ಏನು ಗೋವಿನ ಜೋಳ, ಅಲಸಂದಿ ಎಲ್ಲ ಸಮಗ್ರ ಕೃಷಿ ಪದ್ಧತಿ. ಆಮೇಲೆ ಇದು ಗೊಬ್ಬರಕ್ಕಾಗಿ ಜೀವಾಮೃತ ಇದೆ ಟ್ಯಾಂಕ್ ಇದು ರೆಡಿ ಐತಿ. ಇವತ್ತು ಹಾಕಕ್ಕೆ ಹೋಗ್ಬೇಕಾಯ್ತು ಬೆಳಗ್ಗೆ, ಮತ್ತೆ ನೀವು ಬರ್ತಾರಂತ ಕೈಬಿಟ್ವಿ. ಆಮೇಲೆ ಯಾವ ಪೆಟ್ಟು ಇದಾವೆ, ಜೇನು ಸಾಕಣೆ ಐತಿ. ಒಂದು 30-35 ಬಾಕ್ಸ್ ಜೇನು ಪೆಟ್ಟಿಗೆ ಅದಾವೆ. ಆಮೇಲೆ ಕೃಷಿ ಹೊಂಡ ಮಾಡಿಸಿದೀವಿ. ತೆಂಗಿನ ಗಿಡದಾಗ ಇದನ್ನ ಹಾಕಿವಿ, ಏನು ಸಾಂಬಾರು ಗಿಡಗಳು, ಏಲಕ್ಕಿ, ಜಾಯಿ ಗಿಡ, ಚಕ್ಕಿ, ಲವಂಗ, ಒಂದು 15 ನಮ್ನಿ ಸಾಂಬಾರು ಗಿಡಗಳು ಅದಾವು. ಒಂದು 30 ನಮ್ನಿ ಹಣ್ಣಿನ ಗಿಡಗಳು ಅದಾವು. ಯಾವ್ದ್ರಾಗ ಬೇರೆ ದೇಶದಾಗ ಒಂದು 10 ನಮ್ನಿ ಅದಾವು, ಬೇರೆ ದೇಶದಾಗ ಒಂದು 10 ಹಣ್ಣಿನ ಗಿಡಗಳು, ನಮ್ಮ ದೇಶದಾಗ ಒಂದು 20 ಹಣ್ಣಿನ ಗಿಡಗಳು ಅದಾವು. ಒಟ್ಟು 30 ಹಣ್ಣಿನ ಗಿಡಗಳು ಅದಾವು. ಅಡಿಕೆ ಐತಿ, ಒಂದು 2 ಎಕರೆ ಅಡಿಕೆ ಮಾಡಿದೀವಿ, ಒಂದು 3 ಎಕರೆ ತೆಂಗಿನ ಗಿಡ ಐತಿ, ಒಂದು 2 ಎಕರೆ ತೆಂಗು ಅಡಿಕೆ ಮಿಕ್ಸ್ ಮಾಡಿದೀವಿ. ಹಾಂ, ಇದೆಲ್ಲ
ತೋರ್ಸ್ಕೊಂತ.
ಹಾಂ ತೋರ್ಸಿ. ಆಮೇಲೆ ಈ ಬಾಳೆಕಾಯಿ ಪುಡಿ ಅಂತಂದೇಳಿ, ಬಾಳೆಕಾಯಿಯಲ್ಲಿ ಮೊನ್ನೆ ಕೊರೋನಾ ಟೈಮಲ್ಲಿ ಬಾಳೆಕಾಯಿ ಲಾಸ್ ಆಗ್ಬಿಡ್ತು, ಒಂದು 4 ಎಕರೆ ಲಾಸ್ ಆಯ್ತು ಒಂದನೇ ಕೊರೋನಾ ಟೈಮಲ್ಲಿ.
ಹೊಸ್ದಾಗಿ.
ಎರಡನೇ ಕೊರೋನಾ ಟೈಮಲ್ಲಿ 3 ಎಕರೆ ಮತ್ತೆ ಬಾಳೆಹಣ್ಣು ಲಾಸ್ ಆಗಿ ಬಂತು. ಅದಕ್ಕೆ ನಮ್ಮ ಮನೆಯವ್ರು ನಾವು ಕೂಡಿ ಸತತ 3-4 ತಿಂಗಳು ಪ್ರಯತ್ನ ಮಾಡಿ ಅದು ಬಾಳೆಕಾಯಿ ಪುಡಿ, ಬಾಳೆಕಾಯಿಂದ ಪೌಡ್ರ್ ಮಾಡಿದ್ವಿ. ಅದನ್ನ ಮೈದಾ ಹಿಟ್ಟಿನ ಬದಲು ಯೂಸ್ ಮಾಡೋದು ಅದನ್ನ.